ಇಲ್ಲಿ ಬಂದಿರೋದೇ ಗೊತ್ತಿಲ್ಲ, ಬಿಡ್ಸಾದ್ಮೇಲೆ ಇಲ್ಲಿ ಎಲ್ಲಿದ್ದೀನಿ ನಾನು ಅಂತ ಕೇಳ್ತಾರೆ.
ಬಿಡ್ಸಾದ್ಮೇಲೆ ಆಚೆ ಕರ್ಕೊಂಡು ಹೋದ್ಮೇಲೆ ನಂಗೆ ಜ್ಞಾನ ಬಂದಿದ್ದು, ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ನಾನು ಕೇಳ್ತಾ ಇದ್ದೆ.
ಹೌದಾ?
ಹ್ಮ್.
ಮಿರಾಕಲ್.
ನೈಟಲ್ಲಿ ನಿದ್ದೆ ಮಾಡಬೇಕಾದ್ರೆ ಯಾರೋ ಎಬ್ಬರಿಸೋ ಥರ ತುಂಬ ಎಚ್ಚರಿಕೆ ಆಗೋದು.
ಓಹೋ, ಹಾ.
ನಮ್ಮ ಯಜಮಾನ್ರ ಮೇಲೆ ಜಗಳ ಜಾಸ್ತಿ ಮಾಡ್ತಿದ್ದೆ.
ಹಾ.
ನಮ್ಮಿಬ್ಬರಿಗೂ ಅವರು ಸಮಾಧಾನವಾಗಿರ್ತಿದ್ರು, ನನ್ನ ಕೈಲಿ ಆಗ್ತಿರ್ಲಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ ತುಂಬ.
ಆಗ್ತಿರ್ಲಿಲ್ಲ.
ಯಾರು ಬಂದಿರೋದು? ಮಾತಾಡ್ಬೇಕು. ಯಾರು ಬಂದಿರೋದು? ಹಾ, ಎಷ್ಟು ದಿನ ಆಯ್ತು ಬಂದು? ಹಾ, ಏನ್ ಬಂದು ಕೊಟ್ಟಿ? ನಮ್ಗೆ ಎಷ್ಟು ಕೆಲಸ ಕೊಟ್ಟಿ ನೀನು?
ಅವತ್ತು ಹಗ್ಗ ಹಗ್ಗ ಸಿಕ್ಕಿದ್ರೆ ಹಗ್ಗದಾಗ ಬೀಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹಗ್ಗ ಸಿಕ್ಕಿದ್ರೆ ನಮ್ಗೆ ಈಗ ಹಗ್ಗದಾಗ ಬಿಡ್ತಾ ಇದೆ ಸರ್.
ನನ್ನ ಪ್ರಾಣನೇ ಹೋಗ್ತಾ ಇತ್ತು.
ಹ್ಮ್ ಹ್ಮ್. ಆಹಾ.
ಡಾಕ್ಟ್ರು ಇವ್ರಿಗೆ ಟೈಮ್ ಇಲ್ಲ ಹೋಗ್ಬಿಡ್ತಾರೆ ಅಂತ ಹೇಳಿದ್ರು ನನಗೆ.
ಹೌದಾ?
ನನಗೆ ಅವರು ಸೈನ್ ಮಾಡ್ಕೊಳೋವರೆಗೂ ಬಿಡಿ ಬಿಟ್ಟಿಲ್ಲ ನನಗೆ.
ಹ್ಮ್.
ಈ ಅಮ್ಮ ನನಗೆ ಜೀವ ಕೊಟ್ಟಿರೋದು. ನನಗೆ ಇವತ್ತು ಜೀವನ ಇದ್ದೀನಂದ್ರೆ ಈ ತಾಯೇ ಕಾರಣ.
ಹಾ.
ಈ ತಾಯಿ ಇಲ್ಲಂದ್ರೆ ನಾವಿರಲ್ಲ.
ಹಾ ಹಾ.
ಎಷ್ಟೋ ಒಳ್ಳೇದಾಗತ್ತೆ ಇಲ್ಲಿ ಬಂದಿರೋ ಭಕ್ತರಿಗೆಲ್ಲ.
ಅಂದ್ರೆ ಆಸ್ಪತ್ರೆನಲ್ಲೇ ವಾಸಿ ಆಗದಿದ್ದು ಇಲ್ಲಿ ಬಂದು ನಿಮ್ಗೆ ವಾಸಿ ಆಗಿದೆ.
ವಾಸಿ ಆರಾಮಾಗಿದ್ದೀನಿ ಮೇಡಮ್.
ಈಗ ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ?
ನಮ್ಮ ಫ್ಯಾಮ್ಲಿ ನಗ್ನಗ್ತಾ ಸಂತೋಷವಾಗಿದೆ. ನಮ್ಮ ಮಕ್ಳು ಅನಾಥ ಆಗ್ಬಿಡ್ತಾರೆ ಅಂತ ಎಷ್ಟೋ ನೋವು ತಿಂದಿದ್ದೀನಿ, ಎಷ್ಟೋ ಅಲ್ಕೊಂಡಿದ್ದೀನಿ.
ಹಾ. ಹಾ. ಹ್ಮ್.
ಇವರೆಲ್ಲ ನಮ್ಗೆ ಹೇಳಿದ್ರು ಏನೂ ಆಗಲ್ಲ, ನಿಮ್ಗೆ ಒಳ್ಳೇದೇ.
ಯಾರು ಬಂದಿರೋದು? ಎಷ್ಟು ದಿನ ಆಯ್ತು ಬಂದು? ಹಾ, ಎಷ್ಟು ದಿನ ಆಯ್ತು ಬಂದಿವ? ಎಲ್ಲ ಬಂದ ನೀವು?
ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ವಿಭಿನ್ನ ಮತ್ತೆ ಕುತೂಹಲಕಾರಿಯಾದಂತಹ ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ನೀವು ನೋಡಿರ್ತೀರಾ ಈ ದೆವ್ವ ಬಿಡಿಸೋದು, ಭೂತ ಪ್ರೇತ ಆತ್ಮಗಳ ಆವಾಹನೆ ಆಗೋದು ಅದನ್ನೆಲ್ಲ. ಆದ್ರೆ ಇವತ್ತು ನಾನು ನಿಮ್ಗೆ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ದೈವಶಕ್ತಿಗಳು ಇದೆ ಅಂತಂದ್ಮೇಲೆ ದುಷ್ಟಶಕ್ತಿಗಳು ಸಹ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಈಗಿನ ಜನರೇಷನ್ ಅಲ್ಲೂ ಸಹ ದೆವ್ವಗಳು ಇದೆಯಾ ಅನ್ನೋದಕ್ಕೆ ನಾನು ತುಂಬಾನೇ ಕ್ಯೂರಿಯಾಸಿಟಿಯಾಗಿ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀನಿ, ಕ್ಲಾರಿಟಿ ತಗೋಬೇಕು ಅಂತ. ನಿಮಗೆ ಈ ದಿನ ಪ್ರತ್ಯಕ್ಷವಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಬನ್ನಿ.
ಸ್ನೇಹಿತರೆ, ನಾನಿವತ್ತು ಕರ್ಕೊಂಡು ಬಂದಿರೋ ದೇವಸ್ಥಾನ ಯಾವುದಪ್ಪ ಅಂತಂದರೆ ಬೆಂಗಳೂರಿನಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿರೋ ಕೃಷ್ಣನ ದೊಡ್ಡಿ ಅನ್ನೋ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ದೆವ್ವ ಬಿಡಿಸ್ಲಿಕ್ಕೆ ಬಹಳನೇ ಪ್ರಸಿದ್ಧಿ ಪಡೆದಂತಹ ದೇವಸ್ಥಾನ. ಇಲ್ಲಿವರೆಗೂ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನಗಳಿಗೆ ಗಾಳಿಯನ್ನ ಬಿಡಿಸಿದ್ದಾರೆ.
ಇಲ್ಲಿ ನೆಲೆಸಿರುವಂತಹ ತಾಯಿ ಎಲ್ಲಮ್ಮ ದೇವಿಯ ಪವಾಡಗಳನ್ನು ನೋಡಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ. ನನಗಂತೂ ಈ ರೀತಿಯಾದಂತಹ ದೇವಸ್ಥಾನಗಳನ್ನು ನೋಡಲಿಕ್ಕೆ ತುಂಬಾ ಕುತೂಹಲ, ಹಾಗೆ ಹಲವಾರು ಪ್ರಶ್ನೆಗಳು ಸಹ ಕಾಡುತ್ತೆ. ದೆವ್ವ ಭೂತ ಇದೆಯಾ? ಇದೆ ಅಂತ ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ ನನ್ನಂಥವರು. ಆದರೆ ಇಲ್ಲಿ ನಡೆದಂತಹ ಹಲವಾರು ಘಟನೆಗಳನ್ನು, ಸನ್ನಿವೇಶಗಳನ್ನು ನೋಡಿದವರಿಗೆ ಮತ್ತು ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ ನೆಗೆಟಿವ್ ಎನರ್ಜಿ ಇದೆ ಅಂತ. ಆದರೆ ಇಲ್ಲಿ ನಡೆದಂತಹ ಹಲವಾರು ಘಟನೆಗಳನ್ನು, ಸನ್ನಿವೇಶಗಳನ್ನು ನೋಡಿದವರಿಗೆ ಮತ್ತು ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ ನೆಗೆಟಿವ್ ಎನರ್ಜಿ ಇದೆ ಅಂತ. ಕೆಲವರ ಪ್ರಕಾರ ಈ ದೆವ್ವ ಭೂತಗಳು ಜನಪ್ರಿಯ ಭಾವನೆಗಳು, ಕಲ್ಪನೆಗಳು ಅಂತ ಹೇಳ್ತಾರೆ. ವಿಜ್ಞಾನಕ್ಕೂ ಸವಾಲಾಗಿರುವಂತಹ ಈ ಒಂದು ನೆಗೆಟಿವ್ ಎನರ್ಜಿ ಇದೆಯಾ? ನಮಗೆ ಗೊತ್ತಿಲ್ಲದೆ ಇರೋದು ಬಹಳಷ್ಟಿದೆಯಾ?
ಯಾರು ಬಂದಿರೋದು? ಹಾ? ಮಾತಾಡೋಕೆ ಯಾರು ಬಂದಿರೋದು? ಯಾರು ನೀವು ಬಂದಿರೋದು? ಯಾರು ಬಂದಿರೋದು? ಎಷ್ಟು ದಿನ ಆಯ್ತು ಬಂದು? ಹಾ, ಎಷ್ಟು ದಿನ ಆಯ್ತು ಬಂದಿವ? ಹೇಳ್ಬೇಕು, ಎಷ್ಟು ದಿನ ಆಯ್ತು ಬಂದು? ಏನ್ ಬದಿ ಕೊಟ್ಟಿ ಅಮ್ಮಂಗೆ? ಹಾ, ಏನ್ ತೊಂದರೆ ಕೊಟ್ಟಿರ ಹೇಳ್ಬೇಕು. ಹೋಗ್ತೀರಾ ಬಿಟ್ಟು ಎಲ್ಲಮ್ಮ ಪದನಿಗೂ ಹೇಳ್ಬೇಕು, ಎಲ್ಲಮ್ಮ ಪದನಿ ಅಂತ ಹೇಳ್ಬೇಕು. ಹಾ, ಎಲ್ಲಮ್ಮ ಪದನಿಗೆ ಹೋಗ್ತೀರಿ? ಎಲ್ಲಮ್ಮ ಪದನಿಗೂ ಏ ಹೇಳ್ಬೇಕು. ಆಯ್ತು, ಕಳಿಸ್ತೀವಿ ಕಳಿಸ್ತೇವೆ ಈಗ. ಆಡ್ ಜೋರಾಗಿ ಆಡಿ ನೀನು. ಮುಂದೆ ಬಾ.
ಓದ್ತೀಯಾ? ಹಾ, ಓದ್ತೀಯ? ಮಾತಾಡು.
ಆ, ಸಾಮಾನ್ಯವಾಗಿ ಆ, ಸ್ವಾಮಿಗಳೇ, ಒಂದು ಈ ದೆವ್ವ ಬಿಡಿಸೋದು, ಪ್ರೇತ ಅದನ್ನೆಲ್ಲ ಬಿಡಿಸೋದಂದ್ರೆ ಆ, ಕೆಲವೊಂದು ಬಾರಿ ಆ, ಹಿಂಸೆ ಕೊಡ್ಬೇಕಾಗತ್ತೆ, ಈ ಬೇವಿನ ಸೊಪ್ಪಿಂದ ಹೊಡಿತಾರೆ, ಆ ಥರದ್ದೆಲ್ಲ ಮಾಡೋದನ್ನ ಕೇಳಿದೀವಿ.
ಆ ಥರದ್ದೆಲ್ಲ ನಾವು ಹಾಂ ಆ ಥರ ಏನಿಲ್ಲ.
ಈ ಕ್ಷೇತ್ರದಲ್ಲಿ ಯಾವ ತರ ಅಂತ?
ಆ ಥರ ಯಮ್ಮನ ಎಲ್ಲಮ್ಮನ ಮುಂದೆ ಕುಂದ್ರಿಸ್ತೀವಿ. ಕುಂದ್ರಿಸಿ ಮುಂದೆ ನಾವು ಪಕ್ಕದಲ್ಲಿ ಕೂತ್ಕೊಂಡು ಚಂಬಳ ಬಾರಿಸ್ತೀವಿ. ಬಾರಿಸಿ ಅವ್ರಿಗೆ ರೇಗಿಸ್ತೀವಿ ಚೆನ್ನಾಗಿ.
ಹ್ಮ್ ಹಾ ಹಾ
ಫುಲ್ಲು ರೇಗಿಸಿದ ಮೇಲೆ ನಾವು ಕೇಳೋದು ಯಾರು ಬಂದಿದ್ದು ಏನು ಅಂತ.
ಹಾ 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 ಯಾವುದೇ ರೀತಿಯಾಗಿ ಆ, ಏನು ಹೊಡೆತ ಹಿಂಸೆ ಏನು ಇಲ್ಲದೆ.
ಬಂದಿದ್ದರೆ ಬಿಡಿಸ್ತೀವಿ ಅವ್ರಿಗೆ. ಆ ಥರ ಯಾವುದೇ ರೀತಿಯ ನಾವು ಬೇವಿನ ಸೊಪ್ಪಲ್ಲಿ ಯಾವ ಥರ ಯಾವ ಥರ ಯಾವ ಥರನೂ ನಾವು ಹೊಡೆಯೋದಿಲ್ಲ, ಯಾರಿಗೂ ಹೊಡೆಯೋದಿಲ್ಲ.
ಹಾ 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 ಸರಿ.
ಕೇಳಿ ನಾವು ಬಿಡಿಸ್ತೇವೆ ಅಷ್ಟೇ, ಬಾಯಿ ಬಿಡಿಸ್ತೀವಿ. ಚಂಬಳ ಬಾರಿಸ್ಬಿಟ್ಟು ರೇಗಿಸೋದು, ಚೆನ್ನಾಗಿ ರೇಗಿಸ್ಬಿಟ್ಟು ಬಾಯಿ ಬಿಡಿಸೋದು.
ಹಾ ಹಾ.
ಹೊಡೆಯೋದು ಗಿಡಿಯೋದೆಲ್ಲ ಮಾಡೋದಿಲ್ಲ. ಹಾಂ, ಯಾರು ಬಂದಿರೋದು ಮಾತಾಡ್ಬೇಕು, ಯಾರು ಬಂದಿರೋದು? ಹಾಂ, ಎಷ್ಟು ದಿನ ಆಯ್ತು ಬಂದು?
ಭಾಗ್ಯ. ಗೊತ್ತಿಲ್ಲ.
ಹಾಂ,
ಗೊತ್ತಿಲ್ಲ.
ಏನು ಬಂದು ಕೊಟ್ಟಿ ಅಮ್ಮಂಗೆ?
ಭಾಗ್ಯ ಅಂತ ಭಾಗ್ಯ ಅಂತ
ಹಾಂ,
ಗೊತ್ತಿಲ್ಲ.
ಯಾವ ದೇವಸ್ಥಾನ
ಯಾವ ನಿನ್ನ ಭಾಗ್ಯಂದು ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲದೆ ಬಂದೆ ಅಮ್ಮನ ಮೇಲೆ ಹೇಳು ಕರೆಕ್ಟಾಗಿ ಯಾರಂತ. ಯಾರು ಗೊತ್ತಿಲ್ಲ ಭಾಗ್ಯ?
ಯಾವ್ರ ಭಾಗ್ಯ ನೀನು?
ಈ ಎಮ್ಮನ ಹೆಸರು
ಬೆಂಗಳೂರು.
ಹಾಂ, ಬೆಂಗಳೂರು.
ಬೆಂಗಳೂರು.
ಬೆಂಗಳೂರಾಗ ಯಾವೂರಮ್ಮ? ಬೆಂಗಳೂರಾಗ ಯಾವೂರಿನಿಂದ? ಬೆಂಗಳೂರಲ್ಲಿ ಯಾವೂರಿನಿಂದ?
K R Puram.
K R Puram. ಈ ಅಮ್ಮನ ಮೇಲೆ ಏನಕ್ಕೆ ಬಂದೆ? ಏನಕ್ಕೆ ಬಂದಿದ್ದೀಯ ಅಮ್ಮನ ಮೇಲೆ? ಮಾತಾಡಂಗೆ ಏನಕ್ಕೆ ಬಂದಿದ್ದ? ಏನಕ್ಕೆ ಬಂದೆ? ಹಾಂ, ಹೇಳ್ಬೇಕು ಕರೆಕ್ಟಾಗಿ. ಕೆ ಆರ್ ಪುರಂ ಯಾರು ಗೊತ್ತಾ? ನಿಮ್ಮದು ಕೆ ಆರ್ ಪುರಮ್ಮ?
ಹಾಂ, ಸ್ವಂತ ಕೋಲಾರ ಹತ್ರ, ಇಲ್ಲೇ ಕೆ ಆರ್ ಪುರಂ.
ಹ್ಞೂ.
ಅಲ್ಲಿ ಯಾರು ಗೊತ್ತಾ ನಿಮಗೆ?
ಭಾಗ್ಯ ಅಂತ ನನ್ನ ತಮ್ಮ ಹೆಂಡತಿ ಸತ್ತೋದ್ಲು.
ಹಾಂ, ಹೊಸನಾ?
ಇನ್ಯಾರು ಅವ್ರ ಜೊತೆಗೆ? ಹಾಂ, ನಿಮ್ಮ ಜೊತೆ ಇನ್ಯಾರವ್ರೆ? ಹೋಗ್ತೇವೆ ಬಿಟ್ಟು? ಹಾಂ, ಹೋಗಲ್ಲ.
ಇಲ್ಲ.
ಹೋಗಲ್ಲ. ಏನಣ್ಣ, ನೀನು ಬಂದಿದ್ದ ನಮ್ಗೆ ಸುಮ್ಮನೆ ಕೆಲಸ ಕೊಟ್ಟಿದೀಯಾ?
ನಮಗೆ ಎಷ್ಟು ಕೆಲಸ ಕೊಟ್ಟಿ ನೀನು?
ಅವತ್ತು ಹಗ್ಗ ಹಗ್ಗ ಸಿಕ್ಕಿದ್ರೆ ಹಗ್ಗದಾಗ ಬೀಳ್ತಾ ಇದ್ದೆ, ಎತ್ತು ಚೆನ್ನಾಗಿ. ಹಗ್ಗ ಸಿಕ್ಕಿಲ್ಲ ನಮ್ಮ ಕೈಗ, ಹಗ್ಗದಾಗ ಬಿಡ್ತಾ ಇದೆ ಸರಿಯಾಗಿ. ಈಗ ಅದನ್ನು ತರ್ತೀನಿ, ಬೀಳಲ್ಲ. ಓದ್ತೀಯಾ? ಓದ್ತೀಯಾ? ಎಲ್ಲಮ್ಮ ಪಾದಣ ಏನ್ ಬಾಧೆ ಇಕ್ಕಿದೆಲ್ಲ ತಗೊಂಡ್ ಹೋಗ್ಬೇಕು.
ಎಲ್ಲಮ್ಮ ಪಾದನೆ.
ತಗೊಂಡ್ ಹೋಗ್ತೀಯಾ?
ತಗೊಂಡೋಗ್ತೀನಿ.
ಹಾಂ, ಹೋಗು.
ಎಲೆಕ್ಟ್ರಾನಿಕ್ ಸಿಟಿನಿಂದ ಬರ್ತಾ ಇದ್ದೀವಿ ಮೇಡಮ್.
ಹಾ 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 ಯಾವ ಸಮಸ್ಯೆ ಇತ್ತು?
ನಮ್ಮ ಹೆಸರು ವನಜ ಅಂತ. ನಾನಿಲ್ಲಿ ನಮಗೆ ದೊಡ್ಡ ಆಪ್ರೇಷನ್ ಆಯ್ತು ಮೇಡಮ್.
ಹಾ
ತುಂಬ ಸೀರಿಯಸ್గా ಇದ್ದೆ ನಾನು.
ಹಾ ಹಾ
ಇಲ್ಲಿಗೆ ಬಂದಮೇಲೆ ಇವರೆಲ್ಲರೂ ನನಗೆ ಒಳ್ಳೇದು ಮಾಡಿರೋದು. ನನ್ನ ಪ್ರಾಣನೇ ಹೋಗ್ತಾ ಇತ್ತು.
ಹ್ಮ್ ಹ್ಮ್ ಹಾ ಹಾ
ಡಾಕ್ಟ್ರೂ ಇವ್ರಿಗೆ ಟೈಮ್ ಇಲ್ಲ, ಹೋಗ್ಬಿಡ್ತಾರೆ ಅಂತ ಹೇಳಿದ್ರು ನನಗೆ.
ಹೌದಾ?
ನನಗೆ ಅವರು ಸೈನ್ ಮಾಡ್ಕೊಳೋವರೆಗೂ ಬಿಡಿ ಬಿಟ್ಟಿಲ್ಲ ನನಗೆ.
ಹ್ಮ್
ಈ ಅಮ್ಮ ನನಗೆ ಜೀವ ಕೊಟ್ಟಿರೋದು.
ಹಾ
ಇಲ್ಲಿಗೆ ಬಂದಮೇಲೆ ನನ್ಗೆ ಒಳ್ಳೇದಾಯ್ತು ನಿಮ್ಗೆ ಅಂತ ಡಾಕ್ಟ್ರೆಲ್ಲ ಹೇಳಿಲ್ಲ, ಇವ್ರು ಹೇಳಿದ್ದಾರೆ ನಿನ್ಗೆ ಒಳ್ಳೇದಾಗತ್ತೆ ಹೋಗಿ ಅಂತ.
ಹಾ ಹಾ ಹಾ
ನನಗೆ ಇವತ್ತು ಜೀವನ ಇದ್ದೀನಂದ್ರೆ ಈ ತಾಯೇ ಕಾರಣ.
ಹಾ ಹಾ ಹಾ
ಈ ತಾಯಿ ಇಲ್ಲಂದ್ರೆ ನಾವಿರಲ್ಲ. ಎಷ್ಟೋ ಒಳ್ಳೇದಾಗತ್ತೆ ಇಲ್ಲಿ ಬಂದಿರೋ ಭಕ್ತರುಗಳಿಗೆಲ್ಲ
ಅಂದ್ರೆ ಆಸ್ಪತ್ರೆನಲ್ಲೇ ವಾಸಿ ಆಗದಿದ್ದು ಇಲ್ಲಿ ಬಂದು ನಿಮ್ಗೆ ವಾಸಿ ಆಗಿದೆ.
ವಾಸಿ ಆಗಿದೆ.
ಹಾ
ಇಲ್ಲಿ ಈ ಅಮ್ಮೆ ನನಗೆ ಕರ್ಸಿರೋದು. ಒಳ್ಳೇದೇ ಆಯ್ತು ನಮಗೆ.
ಹ್ಮ್ ಈಗ ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ?
ಆರಾಮಾಗಿದ್ದೀನಿ ಮೇಡಮ್.
ಹಾ ಹಾ
ನಮ್ಮ ಫ್ಯಾಮ್ಲಿ ನಗ್ನಗ್ತಾ ಸಂತೋಷವಾಗಿದೆ. ನಮ್ಮ ಮಕ್ಳು ಅನಾಥ ಆಗ್ಬಿಡ್ತಾರೆ ಅಂತ ಎಷ್ಟೋ ನೋವು ತಿಂದಿದ್ದೀನಿ, ಎಷ್ಟೋ ಅಲ್ಕೊಂಡಿದ್ದೀನಿ.
ಹಾ ಹಾ ಹ್ಮ್
ಇವರೆಲ್ಲ ನಮ್ಗೆ ಹೇಳಿದ್ರು ಏನೂ ಆಗಲ್ಲ, ನಿಮ್ಗೆ ಒಳ್ಳೇದೇನೆ ಆಗತ್ತೆ.
ಶಾಂಭವಿ, ಬೆಂಗಳೂರಿಂದ ಬಂದಿರೋದು.
ಬೆಂಗಳೂರಿಂದ ಬರ್ತಾ ಇದ್ದೀರಾ. ಯಾವ ತರ ಸಮಸ್ಯೆ ಇತ್ತು ನಿಮ್ಗೆ? ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಮೂರು ವರ್ಷದಿಂದ ಹುಷಾರಿರ್ಲಿಲ್ಲ ನನಗೆ.
ಹಾ
ಅವ್ರು ತೀರೋಗಕ್ಕಿಂತ ನಮ್ಮ ಪಕ್ಕದ ಮನೆಯವ್ರು ತೀರೋಗಿದ್ರು.
ಹಾ
ಅದಕ್ಕಿಂತ ಮೊದಲು ಎಲ್ಲ ಚೆನ್ನಾಗಿದ್ದೆ. ಅವ್ರು ತೀರೋದ್ಮೇಲೆ ಹುಷಾರಿರ್ಲಿಲ್ಲ.
ಹ್ಮ್ ಹಾ ಹ್ಮ್
ಹೊಟ್ಟೆ ನೋವು, ಸುಸ್ತು, ಯಾರ ಕೈಲೂ ಮಾತಾಡೋಕೆ ಆಗ್ತಿರ್ಲಿಲ್ಲ.
ಹ್ಮ್
ಒಬ್ಬಳೇ ಇರೋಣ ಅನ್ನೋಂಥ ಅನ್ನಿಸ್ತಾ ಇತ್ತು.
ಹ್ಮ್
ಯಾರ ಕೈಲೂ ಬೆರೆಯೋಕ್ಕಾಗ್ತಿರ್ಲಿಲ್ಲ. ಏನಿಲ್ಲ, ಚೆನ್ನಾಗಿದ್ದೀನಿ.
ಹ್ಮ್ ಹ್ಮ್
ಮೊದಲು ಥರ ಏನೂ ಆಯ್ತಿಲ್ಲ.
ಗಂಡ ಹೆಂಡತಿ ಜಗಳ
ಸುಸ್ತು,
ಹಾ
ಅವೆಲ್ಲ ಆಯ್ತಾಯ್ತು,
ನಾವಿಬ್ರು ಹೊಂದಕ್ಕೆ ಆಗ್ತಿರ್ಲಿಲ್ಲ.
ಹಾ
ಮಾತಾಡೋಕೈತಾ ಇಲ್ಲ, ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ.
ಅತ್ತೆ ಮೈದ ಯಾರ ಕೈಲೂ ಬೆರೆಯೋಕ್ಕಾಗ್ಲಿಲ್ಲ.
ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ರೂಮಲ್ಲಿ ಮನೆ ಕಳೋಳು, ಒಬ್ಬಳೇ ಇರೋಳು ಯಾವಾಗಲೂ.
ಹ್ಮ್ ಹಾ
ನಾವೆಲ್ಲ ದೇವಸ್ಥಾನ ಎಲ್ಲ ತಿರುಗಿತಾಯ್ತು, ಎಲ್ಲ
ಹಾ ಹಾಸ್ಪಿಟಲ್ಗೆಲ್ಲ ನೀವು?
ಎಲ್ಲ ಬರೀ ಹೊಟ್ಟೆ ನೋವು.
ಹಾಸ್ಪಿಟಲೆಲ್ಲ ತೋರಿಸಿದ್ರೆ ನಾರ್ಮಲ್ ಅಂತ ಬರೋದು, ಸ್ಕ್ಯಾನಿಂಗು ಅದೆಲ್ಲ ಮಾಡಿಸೋದು, ಸುಮ್ಮನೆ ವಾಪಸ್ ಬರೋದು.
ಹ್ಮ್ ಹಾ
ಈ ಒಂದು ದಿವಸ ಒಂದು ಹದಿನೈದು ದಿವಸ ಚೆನ್ನಾಗಿದ್ರೆ ಒಂದು ಹದಿನೈದು ದಿವಸ ಹುಷಾರು ತಪ್ಪೋದು, ಹಿಂಗೆಲ್ಲ ಆಯ್ತಾಯ್ತು.
ಹಾ ಹಾ ಹಾ
ಅಮಾವಾಸ್ಯೆ ಹುಣ್ಣಿಮೆ ಬರ್ತು ಅಂದ್ರೆ ಹುಷಾರ್ ತಪ್ಪೋದು.
ಆಮೇಲೆ ಊರಿಗೆ ಹೋಗಿ ಬಂದಾಗೆಲ್ಲ ಜಾಸ್ತಿ ಆಗೋದು.
ಓಹೋ.
ಊರಲ್ಲಿ ಅವ್ರ ಊರಲ್ಲೇ ಆಗಿದ್ದು ಪಕ್ಕದ ಮನೆಯವ್ರದ್ದೇ.
ಹಾ ಹಾ
ಊರಿಗೆ ಹೋಗಿ ಬಂದಾಗೆಲ್ಲ ಜಾಸ್ತಿ ಆಗೋದು. ಇಲ್ಲಿ ಇಲ್ಲಿಗೆ ಬಂದರೆ ನಾನು ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅನ್ನೋಳು.
ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲಾರು ದೇವಸ್ಥಾನಕ್ಕೆ ಕರ್ಕೊಬಂದ್ರೆ ಬರ್ತಾ ಇರಲಿಲ್ಲ.
ಹ್ಮ್
ಈ ಅಮಾವಾಸ್ಯೆಯಲ್ಲಿ ಜಾಸ್ತಿ ಆಗೋಯ್ತು ಒಂದು ಎರಡು ದಿವಸ ಮುಂಚೆಗೆ.
ಹಾ ಹಾ ಹಾ
ಅವಾಗ ಅವಳಿಗೆ ಬಂದಿದ್ದು ಇಲ್ಲಿ ಜ್ಞಾನನೇ ಇಲ್ಲ.
ನಂಗೆ ಗೊತ್ತೇ ಇಲ್ಲ ಇಲ್ಲಿಗೆ ಬಂದಿರೋದು.
ಬಿಡ್ಸಾದ್ಮೇಲೆ ಜ್ಞಾನ ಬಂದಿರೋದು ಅವಳಿಗೆ.
ಹೌದಾ?
ಹೌದು,
ಇಲ್ಲಿ ನೀವು ಬಂದು ಈ ವ-
ಅವಳಿಗೆ ಇಲ್ಲಿ ಬಂದಿರೋದೇ ಗೊತ್ತಿಲ್ಲ. ಬಿಡ್ಸಾದ್ಮೇಲೆ ಇಲ್ಲಿ ಎಲ್ಲಿದ್ದೀನಿ ನಾನು ಅಂತ ಕೇಳ್ತಾರೆ.
ಬಿಡ್ಸಾದ್ಮೇಲೆ ಆಚೆ ಕರ್ಕೊಂಡು ಹೋದ್ಮೇಲೆ ನಂಗೆ ಜ್ಞಾನ ಬಂದಿದ್ದು. ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ನಾನು ಕೇಳ್ತಾ ಇದ್ದೆ.
ಹೌದಾ?
ಹ್ಮ್
ಮಿರಾಕಲ್. ಹಾ
ನಾವು ಮೊಬೈಲಲ್ಲಿ ನೋಡ್ಬಿಟ್ಟು ಹಿಂಗೆ ಬಂದಿದ್ದು.
ಹಾ ಹಾ
ನೋಡ್ಬಿಟ್ಟು ಊರಲ್ಲಿದ್ರು
ಅದೇ ಪಾಪು ಮೇಲೂ ಜ್ಞಾನ ಬರ್ತಿರ್ಲಿಲ್ಲ ನನ್ಗೆ.
ಹಾ ಹಾ ಹಾ
ಪಾಪುನೇ ಸಾಯಿಸೋದು,
ಹೊಡಿಯೋದು ಅಪ್ಪ ಜ್ಞಾನನೇ ಇಲ್ಲ.
ಸಂಸಾರದ ಮೇಲೆ ನಿಮ್ಗೆ ಜ್ಞಾನನೇ ಇರ್ಲಿಲ್ಲ.
ಪಾಪುಗೆ ಹೊಡಿಯೋದು ಸಾಯಿಸೋದು ಅದೆಲ್ಲ ಮಾಡೋಳು
ಓಹೋ,
ಆ ಥರ ನಂಗೆ ಜ್ಞಾನ ಇರ್ತಿರ್ಲಿಲ್ಲ.
ಹೋಗೋದು.
ಇರ್ಲಿಲ್ಲ. ಹಾ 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 ಹ್ಮ್ ಹ್ಮ್ ಹ್ಮ್
ಅವಳಿಗೆ ಅವಳಾಗೆ ಇರ್ಲಿಲ್ಲ ಬಿಡಿ. ಯಾರು ಎತ್ತ ಅಂತ ಅವ್ರ ಮನೆಯವ್ರನ್ನೂ ಗುರ್ತಿಡಿತಿರ್ಲಿಲ್ಲ. ಅವ್ರ ಮನೆಯವ್ರ ಹೆಸರೆಲ್ಲ ಹೇಳೋರು
ಹ್ಮ್
ನಮ್ಮ ಅಪ್ಪ ಅಮ್ಮ ಬಂದಿರೋದು ಗೊತ್ತಿಲ್ಲ ನನ್ಗೆ ಅವತ್ತು.
ಅಲ್ಲಿ ಹೋಗ್ಬೇಕು ಅಂತ.
ನಾನು ಹುಟ್ಟಿದ ದಿನ ಅವತ್ತು ಹಂಗಾಗಿದ್ದು ಆರನೇ ತಾರೀಕಲ್ಲಿ.
ಹಾ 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 ಹಾ
ನಮ್ಮ ಅಮ್ಮ ಬಂದಿರೋದು ಗೊತ್ತಿಲ್ಲ ನನ್ಗೆ. ಇಲ್ಲಿಗೆ ಬಂದ್ಮೇಲೆ ಜ್ಞಾನ ಬಂದಿರೋದು.
ಗೊತ್ತಾಗಿ.
ಬೇರೆ ಎಲ್ಲಾ ದೇವಸ್ಥಾನಗಳಲ್ಲೂ ತಿರುಗ್ಬಿಟ್ಟಿದ್ವಿ.
ಹಾ
ಬರೀ ಯಂತ್ರ ಹಾಕ್ತಾರೆ, ಕಳಿಸ್ತಾರೆ,
ಹಾ
ದೇವಸ್ಥಾನದಲ್ಲಿ ಇದ್ದಾಗ ಚೆನ್ನಾಗಿರ್ತೀನಿ, ಮನೆಗೋರು ತಿರ್ಗಾ ಹಂಗ ಹುಷಾರ್ ತಪ್ಪು ಮಲ್ಕೋತಿದ್ದೆ.
ಏನು ಸರಿ ಹೋಯ್ತು ಅಂತ.
ಹಾ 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 ಈಗ ಸಂಪೂರ್ಣವಾಗಿ
ಈಗ
ಈಗ
ನೀವು ವಾಸಿ
ಸಂಪೂರ್ಣ.
ಸಂಪೂರ್ಣವಾಗಿ ಹುಷಾರಾಗಿದ್ದೀನಿ.
ಆಗಿದ್ದೀರಾ. ಹಾ ಹಾ ಹೈದರಾಬಾದಿಂದ ಬರ್ತಾ ಇದ್ದೀರಾ?
ಪವನ್ ಅಂತ, ಹೈದ್ರಾಬಾದಿಂದ ಬಂದಿರೋದು. ಹೌದು ಹೌದು, ಯೂಟ್ಯೂಬಲ್ಲಿ ನೋಡಿ ಬಂದಿದ್ದೇವೆ.
ಆಂಧ್ರ ಪ್ರದೇಶ್. ಹಾ, ಸರಿ ಸರಿ. ಹಾ ಹಾ
ಬೇರೆ ಕಡೆ ಎಲ್ಲ ಕಡೆ ಹೋದ್ರೆ ಏನು ಚೆಕ್ ಮಾಡಿದ್ರೆ ಬಂದಿಲ್ಲ, ರಿಸಲ್ಟ್ ಬಂದಿಲ್ಲ, ಏನಂತ ಪ್ರಾಬ್ಲಮ್ ಅರ್ಥ ಆಗಿಲ್ಲ.
ಹಾ,
ಇಲ್ಲಿ ಬಂದ ಮೇಲೆ ಒಂದು ನೆಗೆಟಿವ್ ಎನರ್ಜಿ ಹೊರಗಡೆ ಇದೆ ಅಂತ ಗೊತ್ತಾಗಿತ್ತು, ರೇಸ್ ಆಗಿತ್ತು.
ಗೊತ್ತಾಯ್ತು. ಹ್ಮ್
ಇಲ್ಲಿ ಆಲ್ರೆಡಿ ಇಲ್ಲಿ ಎಲ್ಲ ರೌಂಡ್ ಹೊಡೆಯೋದು ಎಲ್ಲ ಇದಾಗಿತ್ತು.
ಆಯ್ತು. ಹಾ.
ಆ್ಯಂಡು ಬೇರೆಯವ್ರಿಗೂ ಜಾಸ್ತಿ ಭಾಳ ಜನಕ್ಕೆ ನೋಡಿದ್ದೆ.
ಹ್ಮ್ ಹ್ಮ್
ಏನಂದರೆ ಅದು ಇದಕ್ಕೆ ಮುಂಚೆ ಪರ್ಸನ್ ತೆಗೆದಿದ ಮೇಲೆ ಹೆಂಗಿದೆ ಅಂತ ಎಲ್ಲರಿಗೂ ಚೆನ್ನಾಗಾಗಿದೆ.
ಹ್ಮ್ ಹ್ಮ್ ಹಾ ಹಾ ಹಾ
ಬ್ಯಾಕ್ ಪೇನ್ ಇತ್ತು, ಸೊಂಟ ನೋವು, ಕೈ ಕಾಲು ನೋವು ತುಂಬ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ನೈಟಲ್ಲಿ ನಿದ್ದೆ ಮಾಡಬೇಕಾದ್ರೆ ಯಾರೋ ಇಬ್ಬರಿಸೋ ಥರ ತುಂಬ ಎಚ್ಚರಿಕೆ ಆಗೋದು.
ಓಹೋ ಹಾ
ನಮ್ಮ ಯಜಮಾನ್ರ ಮೇಲೆ ಜಗಳ ಜಾಸ್ತಿ ಮಾಡ್ತಿದ್ದೆ.
ಹಾ
ನಮ್ಮಿಬ್ರಿಗೂ ಅವರು ಸಮಾಧಾನವಾಗಿರ್ತಿದ್ರು, ನನ್ನ ಕೈಲಿ ಆಗ್ತಿರ್ಲಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ನೋವಲ್ಲಿದ್ದೆ, ಗೊತ್ತಾಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ. ಹ್ಮ್
ಮುಂಚೆ ನಮ್ಮ ಅಕ್ಕ ಮತ್ತು ನಮ್ಮ ತಂಗಿಗೆ ಹೀಗಾಗಿತ್ತು, ಅಂದರೆ ಅವ್ರಿಗೆ ಬೇರೆ ಥರ ಪ್ರಾಬ್ಲಮ್ ಇತ್ತು.
ಹಾ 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 ಹ್ಮ್ ಹ್ಮ್ ಹ್ಮ್
ಇಲ್ಲಿಗೆ ಬಂದಮೇಲೆ ಅವರು ಚೆನ್ನಾಗಾದರು.
ಅಂದ್ರೆ ಯಾವ ರೀತಿಯಾದಂತಹ ಗಾಳಿ ನನಗೆ ಸ್ವಲ್ಪ ಕ್ಲಾರಿಟಿ.
ಗಾಳಿ ಅಂದರೆ ಅಮಾವಾಸ್ಯೆ ದಿನ ಸೇರಿದ್ದಿದ್ದು ನನಗೆ.
ಹಾ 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 ಹಾ
ಮದುವೆ ಆಗಿದ್ದು ಹೊಸದಲ್ಲಿ ತಾಯಿ ಮನೆಯಿಂದ ಮನೆ ನಮ್ಮ ಮನೆಗೆ, ಹುಟ್ಟಿದ ಮನೆಗೆ ಹೋಗ್ಬೇಕಾದ್ರೆ ಗಾಳಿ ಹಿಡ್ದಿದ್ದಿದ್ದು.
ಹಾ ಹಾ
ಅವರು ನಮ್ಮ ಮನೆ ಹತ್ರ ಇರೋರು ಅಂತ ನನಗೆ ಗೊತ್ತಿಲ್ಲ, ಅವರು ಬೇರೆ ಕ್ಯಾಸ್ಟು.
ಈಗ ಆರಾಮಾಗಿದ್ದೀರಾ?
ಆರಾಮಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ವಾಸಿಯಾಗಿದೆ, ಏನೂ ನೋವಿಲ್ಲ.
ಹಾ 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 ವಾಸಿ ಆಗಿದೆ.